ಈ ಲೇನ್ಸಲ್ಲಿ ಮಳೆ ಬರ್ತೈತೆ ಗೈಸ್.
ಮಜಾ ಇತ್ತ ಇರ್ಲಿಲ್ವಾ?
ಚೆನ್ನಾಗಿತ್ತು ಬಟ್ ಅಮಾವಾಸ್ಯೆ ಅಂತ.
ಸುಳ್ಳು ಸುಳ್ಳು ಹೇಳ್ಬೇಡ್ರಿ.
ಬಿಲು.
ಅಲ್ಲ, ಒಂದ್ ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ ನಿಮ್ಮಿಬ್ಬರಿಗೂ? ಏನ್ ಹಿಂಗ್ ಓಡಿಸ್ತಾರ ಗಾಡಿಗಳನ್ನ?
ಹಾಫ್ ಕೋಟಿ ರೂಪಾಯಿ ಗಾಡಿ ಇದೆ ನೋಡಿ, ಹೆಂಗ್ ತೆಗಿತಾವ್ ಡೋನ ಡಮಾರ್ ಡಿಮೀರ್ ಅಂತ. ಏ ಮಚ್ಚ, ಏನಾಗಿಲ್ಲ, ಟೆನ್ಷನ್ ಆಗ್ಬೇಡ.
Hi guys, welcome back to another vlog. Early morning 3 ಗಂಟೆಗೆ ಎದ್ದಿದ್ದೆ ಅವತ್ತು. ಲಾಂಗ್ ಜರ್ನಿ ಹೋಗೋದಿತ್ತು. ಆಲ್ಸೋ ಸ್ವಲ್ಪ ಎಡಿಟಿಂಗ್ ಕೆಲಸ ಫಿನಿಶ್ ಮಾಡಬೇಕಿತ್ತು. ಒಂದಿನ ಹಿಂದೆ ಟೈಮ್ ಇದ್ದರೂ ಮಾಡಿರಲಿಲ್ಲ. ಬೆಳಗ್ಗೆ ಬೇಗ ಎದ್ದು ಒಂಥರ ಪೀಸ್ ಅನಿಸುತ್ತೆ ಮಾರ್ನಿಂಗ್ ಎಲ್ಲ ಮಲಗಿರ್ತಾರಲ್ವ, ಏನೂ ಸೌಂಡ್ ಇರೋದಿಲ್ಲ. ಸೊ ಅದಕ್ಕೆ ಸ್ವಲ್ಪ ಎಡಿಟಿಂಗ್ ವರ್ಕ್ ಫಿನಿಶ್ ಮಾಡಿ ಬೇಗ ಬೇಗ ರೆಡಿಯಾಗಿ ಹೋಗೋಣ.
ಅನ್ನಾರು ಬೇಕಾಗಿಲ್ಲ ಅನ್ಕೋ.
ಸೊ ನಾನು ಅಪ್ಲೋಡ್ಗೆ ಇಟ್ಟಿದ್ದೀನಿ, ಇವರು ಅಪ್ಲೋಡ್ಗೆ ಇಟ್ಟವ್ರೆ. ನಾನು ಬೇರೆ ಹಾಲಲ್ಲಿ ಇಟ್ಟಿದ್ದೆ.
ಇದರಲ್ಲಿ ಚಾರ್ಜ್ ಇದೆಯಲ್ಲ ಲ್ಯಾಪ್ಟಾಪು?
ಚಾರ್ಜ್ ಇದೆ. ನಾನು ಕಂಪ್ಲೀಟ್ ರೆಡಿ ಆಗಿ ಎಡಿಟಿಂಗ್ ಮಾಡಿಬಿಟ್ಟು ಅಪ್ಲೋಡ್ಗೆ ಇಟ್ಟಿದ್ದೆ. ರೆಡಿ ಆಗ್ಬಿಟ್ಟು ಬರೋಷ್ಟರಲ್ಲಿ ಇನ್ನೂ 38% ಅಂತ ತೋರಿಸಿದೆ. ನಾನು ಶಾಕೇ ಆಗಿಬಿಟ್ಟೆ. ಬೇಡದೇ ಇರೋ ಟೈಮಲ್ಲೆಲ್ಲ, ಮನೇಲೇ ಇರೋ ಟೈಮಲ್ಲೆಲ್ಲ ಎಷ್ಟು ಬೇಗ ಆಗುತ್ತೆ, ಏನು ಇವತ್ತು ಇಷ್ಟೊಂದು ಲೇಟ್ ಆಗ್ತಿದೆ ಅಂತ. ಆಮೇಲೆ ನೀನು ಇಟ್ಟಿರೋದು ಇಲ್ಲಿ, ನಾನು ಇಟ್ಟಿದ್ದೀನಿ ಹಾಗೆ ಇಲ್ಲಿ ಅಪ್ಲೋಡ್ಗೆ ಅಂತಿದ್ರು ಇವರು. ಸೊ ನೀಟಾಗಿ ಅಪ್ಲೋಡ್ ಮಾಡಿ ಶೆಡ್ಯೂಲ್ ಮಾಡಿ ಹೋಗಬೇಕು. ತಮ್ಮನೇಲೆಲ್ಲ ಆಮೇಲೆ ಸೆಟ್ ಮಾಡ್ಕೊತೀನಿ. ನಾನು ಇನ್ನೂ 2 ಡೇಸ್ ಇದೆ ಅಪ್ಲೋಡ್ ಮಾಡೋಕ್ಕೆ. ಟ್ರಿಪ್ಪಿಂದ ಬರೋ ದಿವಸಕ್ಕೆ ಅಪ್ಲೋಡ್ ಆಗಿರುತ್ತೆ ಅದು. ಏನೋ ಬ್ರ್ಯಾಂಡ್ ಪ್ರಮೋಷನ್ಸ್ ಎಲ್ಲ, ಬಟ್ ತುಂಬ ಗ್ಯಾಪ್ ಆಗಬಾರ್ದು ಅನ್ನೋ ರೀಸನ್ಗೆ I am doing it ಅಷ್ಟೇ.
6 ಗಂಟೆ ಮುಂಚೆನೇ ಹೋಗ್ಬಿಡ್ತೀವಿ ಅಲ್ಲಿಗೆ.
ಹೌದಾ? ಎಷ್ಟು ಜಾಮ್ ಪ್ಯಾಕ್ಡ್ ಆಗಿದೆ ನೋಡಿ ಈ ಕಾರು, ಈ ಬ್ಯಾಗು ಹಿಂದೆಗಡೆ. ಅದೇ ನಿಂಗೆ ಕಂಫರ್ಟೇಬಲ್ ಆಗಿ ಕುತ್ಕೊಂಡಿದ್ಯಾ ಬಂಗಾರಿ? ನಿಜವಾಗ್ಲೂ ಪಾಪ ಬುದ್ಧಿ ಇದು, ಏನು ಹೇಳಲ್ಲ. ಅದಕ್ಕೆ
ಯಾಕೆ ಇದ್ದೋ ಎತ್ಕೊಂಡಿದ್ಯೋ?
ಏನು?
RC car.
ಆಡಕು.
ಅಲ್ಲೆಲ್ಲೂ ಆಡ್ತೀಯ ಇಲ್ಲ, ಆಗಲ್ಲ ಕಣೋ, ಆ ಕಡೆ ತಿರುಗಿಸ್ಬೇಕು.
ಹಿಂಗೆ ಅದು ಫುಲ್ ಮಣ್ಣಿಂಗ್ ಕಿತ್ತೋಗ್ಬಿಟ್ಟದೆ, ಹಿಂಗೆ ಜಾಮ್ ಆಗ್ಬಿಟ್ಟದೆ.
ಅದೇನು ಮಾಡ್ತಾನೆ ಇಲ್ಲ ತಾನೇ ಅವರಲ್ಲಿ ಫ್ರಂಟ್ ಗೇಟಲ್ಲಿ?
ಅವ್ರು ಏನೋ ಮಾಡ್ತಾರೆ.
ಸುಮ್ಮನೆ ಕ್ಲೋಸ್ ಮಾಡ್ತವ್ರೆ.
ಶಕುಲೊಟ್ಟಿ.
ರೊಟ್ಟಿ, ಸಕ್ಕರೆ ರೊಟ್ಟಿ.
ಚಾಕ್ಲೇಟ್ ರೊಟ್ಟಿನ ಚಾಕ್ಲೇಟ್.
ಅಯ್ಯೋ, ಸಕ್ಕರೆ ರೊಟ್ಟಿ ಅಂತೆ.
ಶಕುಲೊಟ್ಟಿ ಅಂತಾರ, ಇವನ್ ಚಾಕ್ಲೇಟ್ ರೊಟ್ಟಿ ಅಂತಾರ.
ಏನಪ್ಪ?
Let's go to beach.
ನಮ್ದು ವೀಕ್ ಡೇ ಸ್ಟಾರ್ಟ್ ಆಗ್ತಾ ಇರೋದು ಆಕ್ಚುಲಿ, ವೀಕೆಂಡ್ ಅಲ್ಲ ಇದು.
ಹೌದು.
ಇವತ್ತು ಮಂಡೇ.
ಹೌದು. ಈ ನನ್ ಇದು ಕಣೋ.
ಒಳಗೆ ಹಾಕ್ಬಿಡೋದಾ?
Welcome to the world of professionals. ಕಾರಲ್ಲಿ ಪಾರ್ಕ್ ಮಾಡಿ ಇವ್ರ ಕಾರಲ್ಲಿ ಹೋಗೋದು, ಯಾಕಂದರೆ ನಮ್ಮದ್ರಲ್ಲಿ ಲಗೇಜ್ ಸಾಕಾಗಲ್ಲ.
ಇಂದಿನ ದಿನದ ವಿಶೇಷತೆ ಅಂತ ಹೇಳೋದಾದ್ರೆ, ಶ್ರಾವಣ ಮಾಸದ ಅಮಾವಾಸ್ಯೆಯನ್ನ ನಾವಿವತ್ತು ಆಚರಿಸ್ತಾ ಇದ್ದೀವಿ.
ಹಿಂಗ್ ಬಿಡ್ಲಾ ಹಿಂಗೆ? ಹಿಂಗೆ ಹಾಕ್ಬಿಡ ಇದ್ರ ಪಕ್ಕ.
ಇಳಿದ್ಬಿಡೋದ ಹೆಂಗೆ ನಾನು?
ಮುಂದೆ ಸುಪ್ರಭಾತದ ಕಥಾಕೋಶದಲ್ಲಿ.
ಸೊ ಕಾರ್ನ ಇಲ್ಲೇ ಪಾರ್ಕ್ ಮಾಡಿ ಹೋಗೋದು. ರಂಜನ್ ಅವ್ರ ಕಾರು ಇಲ್ಲೇ ಇದೆ. ರಂಜನ್ ಅವ್ರದ್ದು ತಾನೇ ಕಾರಿದು? ಏನಕ್ಕೆ ಇಲ್ಲಿ ಬಿಟ್ಟಿದ್ದಾರೆ?
ಡೀಟೇಲಿಂಗ್ ನೋಡಿ, ಫ್ರಂಟ್ ಎಲ್ಲ ಇದು ಕ್ರೋಮ್ ಇತ್ತಲ್ಲ, ಅದೆಲ್ಲ ತೆಗಿತಾರೆ.
ಹಾಂ, ಹೌದಾ? ಏರಿದೆ ಇನ್ನ? ಓ, ಕಾರ್ ಇದೆಲ್ಲ ಕರೆಕ್ಟ್ ಮಾತು. ನಾನು ಇವತ್ತೇ ಫಸ್ಟ್ ಟೈಮ್ ಬಂದಿರೋದು ನಿಮ್ಮ ಡೀಟೇಲಿಂಗ್ ಸ್ಟುಡಿಯೋಗೆ. ಇಲ್ಲಿಂದ ಮನೆ ದೂರನಾ?
10-15 minutes ಆಗುತ್ತೆ ಯಲಹಂಕ. ಅಮ್ಮ ಅಪ್ಪ ಎಲ್ಲ ಆರಾಮ?
ಓ ಫೈನ್.
ಎಷ್ಟೊತ್ತಿಗೆದ್ರಿ?
ನಾನು ಬೇಗ
ಚೆನ್ನಾಗಿದೆ ಅದು.
ಆಚೆ ಕಡೆಯಿಂದ ನೋಡೋಕೆ ಚೆನ್ನಾಗಿ ಕಾಣ್ತದೆ.
ಟೈರ್ಗೆ ಸ್ಟಿಕ್ಕರ್ ಅದು.
ಒಂಥರ ಕಲರ್ ಸ್ಕೀಮ್ ಚೆನ್ನಾಗಿದೆ ಅದ್ರದ್ದು.
ಹಾಂ, ಕಾರ್ಗೆ ಹಾಕ್ಬೋದು ಬ್ರೋ, ಅದು ಚೆನ್ನಾಗಿರುತ್ತೆ ನಮ್ಮ ಕಾರ್ಗೆ.
ಏನು ಹೇಳು, ಈ ಥರನಾ?
ಸಖತ್ತಾಗಿ ಕಾಣುತ್ತೆ.
ಬ್ಲ್ಯಾಕ್ ಲಿಸ್ಟೆಡ್ ಅಂತನಾ?
ಅಲ್ಲಿ ಬೇರೆ ಬೇರೆನೂ ಬರುತ್ತೆ.
ಹಾಂ ಹಾಂ ಹಾಂ, ಅಲ್ಲ ಅದ್ರ ಮೇಲೆ ಸ್ಟಿಕ್ಕರ್ ಅಂತ ಆ ಥರನಾ ಅಂತ ಕೇಳಿದ್ದು.
Old professional detailers. ಏನಪ್ಪ ಮೈ ಮುರಿತಾ ಇದ್ಯಾ? ಎಷ್ಟು ಮೂಟೆ ಆಯ್ತಾ ಹಾಕ್ದೆ?
ದೀಪು
ಮಮ್ಮಿ, ಬೀಚ್ ಬಂದು ಹೋಗ್ಲಾ ನೀವು?
ಮಾಡ್ತೀನಿ. ಬೀಳ್ತೀರಾ? ಹಾಂ ಮಾಡಿ.
ಚಿಕ್ಕ ಮಕ್ಳಿಗೆ ಮಾಡಿರೋದು ಅದು.
ಬಟನ್ ಇಡ್ಲಿ, ಬಟನ್ ಬಟನ್.
ಹಾ, ನಾನೇ ದೊಡ್ಡೋನು, ಅದೆಲ್ಲ ಚಿಕ್ಕ.
ಓ ಏನೋ ನಿಮ್ಮ ಜನ ಎಲ್ಲ ಕೈಯ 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 ಅಂತ ಇದ್ದಾರೆ. ಏನನ್ನ ಹಾಂ ಅವ್ರ ಥರನೇ ರೆಡ್ ಟೀ ಶರ್ಟ್ ಹಾಕೊಂಡ್ಬಂದ್ಬಿಟ್ಟವ್ರೆ.
ಜೋಶ್ ನಾನೇ ಕರ್ಸಿರೋದು ಅವ್ರು.
ಹೌದಾ? ಅವ್ರ ಹೆಸ್ರೇನು? ಹೆಸ್ರೇನು?
ವಿಮಲಾ, ಸುನೀತಾ, ಸರಳ.
ಸರಳ. ನೋಡಿ ಎಷ್ಟು ಜನ ಗುಂಪು ಗುಂಪಲ್ಲಿ ಕುತ್ಕೊಂಡವ್ರಪ್ಪ.
ಮಮ್ಮಿ, ಆಯ್ತು.
ಇವ್ರ ಥರನೇ ಬಟ್ಟೆ ಹಾಕೊಂಡ್ ಬಂದಿದ್ದಾರೆ ಅವರೆಲ್ಲ. ಕೈ ತೊಳ್ಕೊಂಡ್ ಹೋಗೋದು ಅಲ್ಲಿ, ಚಪ್ಪಲಿ ಹಾಕೊಂಡು ಕೈ ತೊಳ್ಕೊಂಡು ಹೋಗು.
ಚಿಯರ್ ಗರ್ಲ್ಸ್ ಇಲ್ಲಿ ಟ್ರಿಪ್ ಶೇರ್ ಮಾಡೋಕೆ ಅಂತ ಕರ್ಸಿರೋದು.
ಅದೇ ಚಪ್ಪಲಿ ಹಾಕೊಳ್ಳೋ. ತಾರೆಯಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗೋಣ, ಮುಂದಿನ ಪಯಣ ಶುರು ಮಾಡೋಣ. ರಂಜನ್ ಅವ್ರು ಆಲ್ರೆಡಿ ಕುಕ್ಕೆನಲ್ಲಿದ್ದಾರೆ. ನಿನ್ನೆನೆ ಹೊರಟ್ರವರು ಧರ್ಮಸ್ಥಳ ಹೋಗಿ ಅಲ್ಲೆಲ್ಲ ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಕುಕ್ಕೆನಲ್ಲಿದ್ದಾರೆ. ಸೊ ಅಲ್ಲಿಗೆ ಹೋಗಿ ಜಾಯಿನ್ ಆಗ್ಬೇಕು ಅವ್ರನ್ನ ಇವಾಗ ನಾವು. ಬೆಳಗ್ಗೆ 7:30ಗೆ ತಿಂಡಿ ಮುಗಿಸ್ಕೊಂಡ್ಬಿಟ್ವಿ ಇವತ್ತು. ಯಾಕಂದರೆ ಬೆಳಗ್ಗೆ ಬೇಗ ಎದ್ದಿದ್ನಲ್ವ ನಾನು 3 o'clockಗೆ, ನನಗೂ ತುಂಬ ಹೊಟ್ಟೆ ಹಸಿತಾ ಇತ್ತು. ಧ್ರುವತಾರೆ ಸಿಕ್ಕಿದ್ದೆ ಫಸ್ಟು ಸ್ಟಾಪ್ ಮಾಡಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸ್ವಲ್ಪ ನಿಧಾನಕ್ಕೆ ಹೋಗ್ತಾ ಇದ್ದೀವಿ, not in a hurry, because Ranjan ಮತ್ತು ಲಕ್ಷ್ಮಿ ಅವ್ರದ್ದು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಅವ್ರನ್ನ ದರ್ಶನ ಏನೂ ಮಾಡಿರಲಿಲ್ಲ, ಅದಕ್ಕೆ ನಾವು ನಿಧಾನಕ್ಕೆ ಹೋಗೋಣ ಅಂತ ಪೀಸಾಗಿ ಹೋಗ್ತಾ ಇದ್ದೀವಿ. ಆಲ್ಸೋ ಮುಂದಿನ ಕ್ಲಿಪ್ಪಿಂಗ್ಸಲ್ಲಿ ಅದ್ದಿ ಡ್ರೈವ್ ಮಾಡ್ತಿರೋದು ಹಾಕಿದ್ದೀನಿ. ಸೊ ಅಂದರೆ ವಿತ್ ಮಿನಿಮಲ್ ಗಾಡಿಗಳಿತ್ತು ರೋಡ್ ಮೇಲೆ, ಏನು ಜಾಸ್ತಿ ಹೆವಿ ರೋಡ್ಸಲ್ಲೇ ಓಡಿಸಿಲ್ಲ, ಯಾರೂ ಟೆನ್ಷನ್ ಆಗಬೇಡಿ, ಆಮೇಲೆ ಅದನ್ನು ಕಮೆಂಟ್ ಮಾಡ್ತೀರಾ ಅಂತ ನಾನೇ ಫಸ್ಟು ಹೇಳ್ತಾ ಇದ್ದೀನಿ. ಬಟ್ ವೆದರ್ ಮಾತ್ರ ಬ್ಯೂಟಿಫುಲ್ ಆಗಿತ್ತು, ಜರ್ನಿಗೆ ಒಳ್ಳೆ ಸಾಥ್.
ಪಾಲಿಶ್ ಮಾಡ್ದಂಗಿದೆ.
ಸಖತ್ತಾಗೈತೆ ಬ್ರೋ, ಥ್ರಾಟಲ್ ಕೊಟ್ರೆ ಹಂಗೆ ಗುಮ್ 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 ಅಂತ ನೋಡು.
ಏಯ್ ಸಾಕು ಬಂತು. ಅಯ್ಯ ಎಷ್ಟು ಚೆನ್ನಾಗಿದೆ ನೋಡು, ಅದ್ರ ಹತ್ರ ಹೋಗು ದೀಪು.
ಅದ್ರ ಹತ್ರ ಹೋದ್ರೆ ಆಪೋಸಿಟ್ ಬರೋ ಡಿಚ್ಚಿ ಹೊಡಿತಾರೆ ನನಗೆ. ಅವಾಗ ನನ್ನ ಮಗನ ಸೈಡ್ಗೆ ಅಂತ.
ಮಳೆ ಬರ್ತಿದ್ಯಾ? ರಿವರ್ಸ್ ಬರ್ತಾವ್ರ ಕಣೋ, ಸ್ವಲ್ಪ ಗಟ್ಟಿಯಾಗಿ ಹಿಡ್ಕೊ.
ಹೆಂಗಣ ಅಜ್ಜಿ ತಪ್ಪಿ ಅಲ್ಲಿ ನೋಡ, ಅಲ್ಲಿ ಫಾಲ್ಸ್ ನೋಡು.
ನೋಡಿರಿ ಫೋಟೋ, ಒಂದೇ ಒಂದು ಫೋಟೋನೋ ಎಲ್ಲಿ ಬಂದಿದ್ದೀರಾ ನನ್ನ ನೇಚರಲ್ಲಿ ಪಿಕ್ಚರ್ ಇಲ್ಲ, ನಾವು ಹಾಕಿದ್ರೆ ಅದನ್ನು ರೀಶೇರ್ ಮಾಡೋದು, ಆರಾಮಾಗಿ ಕುತ್ಕೊಂಬಿಡೋದು ಅಲ್ಲ.
These boys don't care where they are.
Tension ಇರಲ್ಲ, ಮೆಮೊರಿ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ.
ಆಮೇಲೆ ಇನ್ನೊಂದು ಅಬ್ಸರ್ವ್ ಮಾಡಿದ್ದೀರಾ, ಇವಾಗ ನಾವು ಹೋಗಿದ ತಕ್ಷಣ ಹುಡುಗಿರೆಲ್ಲ ಫೋಟೋ ಹಿಡ್ಕೊಳ್ಳೋಕ್ಕೆ ಏನೋ ಒಂದು 100 ಫೋಟೋ ಹಿಡ್ಕೊತೀವಿ, ಒಂದೇ ಒಂದು ಫೋಟೋನ ಹಿಡ್ಕೊಂಡಿರಲ್ಲ ಬಾಯ್ಸು.
ಕರಿಬೇಕು, ಕೇಳಬೇಕು.
ಹ್ಞೂ, ಅವಾಗ ಒಂದು ಹಿಡ್ಕೊತಾರೆ
ಹಿಡ್ಕೊಂಡು ಎಲ್ಲಿ ಇಕ್ತೀಯ ನೀನು?
ಇನ್ಸ್ಟಾಗ್ರಾಮಲ್ಲಿ.
ಹೆವಿ ನೀರು.
ಓ ಜೋರಾಗಿ ಹರಿತಾ ಇದೆ ಅಲ್ಲಿ,
ಫುಲ್ ಈ ಲೆವೆಲ್ ಬಂದ್ಬಿಡೈತೆ.
ಹಾ.
ಎಲ್ಲ ಕಡೆ ನೀರು.
ಎಲ್ಲಿ ಹೋಗ್ಬೇಕು?
ಬೀಚ್ಗೆ
ಸ್ಟ್ರೈಟಾಗಿ ಹೋಗು, ರೋಡಲ್ಲೈತಾ ಹಂಗೆ ಹೋಗು ಸ್ಟ್ರೈಟಾಗಿ. ಏನೋ ಜನ ಬಂತಾರೆ.
ಬಿಡೋ, ನಾನು ಓಡಿಸ್ತೀನಿ. ಯಾಕೋ ಇವಾಗ್ಲಿಂದಾನೇ ಡ್ರೈವ್ ಮಾಡ್ತೀಯಾ? ನಿಮ್ಮ ಡ್ಯಾಡಿಗೆ ವಯಸ್ಸಾದ್ಮೇಲೆ ಮಾಡಿ ಅಂತ ಬಿಡು.
ಏ ಇಲ್ಲ ಇಲ್ಲ, ನಾನು ಟ್ರೈ ಮಾಡೋದು ಬೇಡ.
ಅರ್ಲಿ ರಿಟೈರ್ಮೆಂಟ್ ಕೊಡ್ತಾನೆ.
ಹಲೋ, ಸರಿ ಸರಿ.
ಹಿಂಗಿರ್ಲಿ ಹಿಂಗ್ ತಿರ್ಗಿಸ್ತೀನಿ, ಹಿಂಗಿರ್ಲಿ ಹಿಂಗ್ ತಿರ್ಗಿಸ್ತೀನಿ.
ಅದೇ ಯಾವ ಸ್ಪೀಡಲ್ಲಿ ಹೋಗ್ತಾ ಇದ್ದೀರಾ?
ನಂಗೆ ಗೊತ್ತು, light left, light left.
Light left.
ಹೇಗೆ ಅಲ್ಲಿ ಜೀಪ್ ಬರ್ತಾದೆ, ಗುದ್ಬಿಡ್ತೀರಾ ಆಮೇಲೆ.
ಅಯ್ಯೋ ಅಯ್ಯೋ.
ನಾನು ತೋರಿಸ್ತೀನಿ, ಹಂಗೆ ಮಾಡು ಅಷ್ಟೇ. ಹಂಗೆ ಸುಮ್ಮನೆ ತಿರುಗಿಸ್ಬಾರ್ದು.
ಸೊ ಟೈಮ್ ಕಿಲ್ ಮಾಡ್ತಾವ್ರು ಇವರಿಬ್ರು ಅವರು. ಪೈನಾಪಲ್ ಏನು ಮಾಡ್ಕೊಡ್ತೀರಾ?
ಹಾಂ,
ಖಾಲಿ ಆಯ್ತಾ?
ಯಾವ ಕಡೆ?
ಹಾಂ, ಎಲ್ಲಿಂದ
ನಾನು ಅವಾಗ ನೋಡಿದೆ, ಅದು ನೀವು ಅಂತ ಅನ್ಕೊಳ್ಳಿಲ್ಲ ಫಸ್ಟ್.
ಯಾರು ಅನ್ಕೊಟ್ರಿ?
ಎಲ್ಲಿಂದ ಬರ್ತಾ ಇರೋದ?
ನಾವು ಧರ್ಮಸ್ಥಳ ಆಗಿದ್ದು.
ಬಂದಿದ್ದೀರ?
ಮೇಲೆಲ್ಲ ಬೀಳ್ತೈತೆ. ಅಯ್ಯೋ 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 ಅಯ್ಯೋ.
ಏನ್ ದೀಪು ಇಷ್ಟು ಜೋರ್ ಮಳೆ,
ಓಯ್,
ಕಾಣಿಸ್ತಾ ಇಲ್ಲ ಹಂಗ್ ಬರುತ್ತೆ.
ರೋಡೇ ಕಾಣಿಸ್ತಲ್ಲ ಡ್ಯಾಡಿಗೆ.
ಹಾ,
ಡ್ಯಾಡಿಗೆ ರೋಡೇ ಕಾಣಿಸ್ತಲ್ಲ, ಆ ರೇಂಜಿಗೆ ಮಳೆ ಬರ್ತಾ ಇದೆ.
ಈ ಲೇನ್ಸಲ್ಲಿ ಮಳೆ ಬರ್ತೈತೆ ಗೈಸ್.
ಕೇಳಿಸ್ತಾ ನೋಡಿ
ಏನದು?
ನಮ್ ಡ್ಯಾಡಿಗೆ ನೋಡಕ್ಕಾಗ್ತಿಲ್ಲ, ನಮ್ಮ ಮಮ್ಮಿ ನೋಡು.
ರೇಂಜಲ್ಲಿ ಮಳೆ ಬರ್ತಾ. ಇವರು ಯಾರು? ಇವರು ಯಾರವರು?
ನೋಡು, ಫಸ್ಟ್ನಲ್ಲಿ ಚಿನಿ ನದಿ ನೋಡೋ ನದಿ.
ಅವ್ನು ಬ್ಲಾಗ್ ಮಾಡ್ತಾವನು
Oh guys, look at this guys.
ನೋಡಿ ಗೈಸ್ ಅಂತ ಬ್ಲಾಗ್ ಮಾಡ್ತಾವನು. ನಮ್ಮ ಡ್ಯಾಡಿ ರೋಡೇ ಕಾಣಿಸ್ತಾ ಇಲ್ಲ ಗೈಸ್. ಇಲ್ಲಿ ನೋಡಿ
ಆಮೇಲೆ ಇದು ನೋಡಿ,
ಇಲ್ಲಿ
ಸನ್ ಗ್ಲಾಸ್ ಐತೆ. ಇಲ್ಲಿ ನೋಡಿ ಗಾಯ್ಸ್, ಈ ಲೆನ್ಸಲ್ ಮನೆ.
ಯಾರ ಗೈಸ್ ಗೈಸ್ ಅಂತ.
ಇಲ್ಲಿ ನೋಡಿ ಅದೇ ನನ್ನ ನೋಡ್ತು.
Oh my God, my dad can only not see.
Ranjan ಅವ್ರ ಕಾರ್ ಫೈನಲಿ ಬಂತು, ಹೋಗ್ತಾ ಇದೀವಿ. ಇನ್ನೂ ಎಷ್ಟು ಅವರ್ ತೋರಿಸ್ತಾ ಇದೆ Deep?
2 hours.
1 hour 59 minutes.
ನಾನು ಓಡಿಸಿದ್ರೆ 159 minutes only.
ಎಲ್ಲಿಗೆ? ರಂಜನ್ ಅವ್ರ ಫಾರ್ಚುನರ್, ಅವ್ರ ಹೊಸ ಫಾರ್ಚುನರ್ ಬಂದವ್ರೆ ಅಲ್ಲಿ ನೋಡಿ. ಫಾಸ್ಟಾಗಿ ಹೋಗಿ, ಇವ್ರು ಫಾಸ್ಟಾ ಅವ್ರು ಫಾಸ್ಟಾ, ಅವ್ರು ಫಾಸ್ಟಾ ಇವ್ರು ಫಾಸ್ಟಾ.
ಏ, ಇನ್ನೂ ಗೇಮ್ ಶುರು ಆಗಿಲ್ಲ,
ಹೌದಾ?
ಇನ್ನ ಜಸ್ಟ್ ವಾರ್ಮ್ ಅಪ್ ಮಾಡ್ತಾ ಇದ್ದೀವಿ. ಟೈರ್ಸ್ ಎಲ್ಲ ಬಿಸಿ ಆಗ್ಬೇಕಲ್ಲ.
ನೀ ಬಿಸಿ
ಟೈರ್ಸ್ ಎಲ್ಲ ವಾರ್ಮ್ ಆದ್ಮೇಲೆ ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋದು.
ಮಾಡು ಮಾಡು, ಪಾಪ ಟೆನ್ಷನ್ ಆಗ್ಬಿಡ್ತಾನೆ ಆಮೇಲೆ. ಸೂರಜ್ ಕೇಳ್ಕೊಳ್ಳಿ, ಸೂರಜ್ ಅವ್ರು ಸೊಪ್ಪಂಗೆ ಕರ್ಕೊಂಡು ಹೋಗ್ಬಿಡ್ತಾರೆ.
ಇವ್ರ ಗಾಡಿ ಏನೋ ಹೊಸ ನ್ಯೂಸ್ ಕೊಟ್ಟ ಸೂರಜ್, 6 ಕಿಲೋಮೀಟರ್ ಕೊಡುತ್ತಂತೆ ತುಳಿದ್ರೆ.
ಹಾಂ,
ನಾನು ಇದ್ಯಾವ್ದಪ್ಪ ಸವಾಸ ಅನ್ಕೊಂಡೆ, ಕೃಷ್ಣನೇ ಮೋಸ ಅನ್ಕೊಂಡಿದ್ದೆ, ಇದು ಸಮೋಸ.
ತುಳಿದ್ರೇನಾ?
ಇದು
ಸಮೋಸ
ಇದ್ರಲ್ಲಿ ನೆಮ್ಮದಿಯಾಗಿ ಹೋದ್ರೆ ಮಾತ್ರ ನೆಮ್ಮದಿ.
ಅದು ಅದು
ಸೈಕ್ ಸೈಕಾಗಿ ಹೋದ್ರೆ ಇದು ಸೈಕ್ ಸೈಕ್ ಮಾಡ್ಬಿಡ್ತೈತೆ ಕಾಲ. ಅದು ಏನೇ ಮಾಡಿದ್ರು ಎಂಟೆ ಅದು. ನೀನು ನೆಮ್ಮದಿಯಾಗಿ ಹೋದ್ರೂ ನೆಮ್ಮದಿನೇ ಇಲ್ಲ ಅದರಲ್ಲಿ.
ಫಾಸ್ಟಾಗಿ ಹೋದ್ರೆ ಇನ್ನೆಷ್ಟು ಕೊಡುತ್ತೆ ಅದು.
ಫಾಸ್ಟಾಗಿ ಹೋದ್ರೆ ಇನ್ನೂ ನೆಮ್ಮದಿ ಇಲ್ಲ ನಿನಗೆ.
ಆದರೂ ರಂಜನ್ ಇವತ್ತು ನೆಮ್ಮದಿ ಕೆಡ್ಸ್ಕೊಂತವ್ರಂತ ಇದೆಯಾ?
ಅದು 5ಕ್ಕೆ ಇಳಿದು ಬಿಡ್ತೈತೆ.
ಮೆಡಿಕಲ್ ಸ್ಟೋರ್ಗೆ.
ಒಳ್ಳೆ ಮಜಾ ಆಯ್ತು.
ಮಜಾ ಇತ್ತ ಇರ್ಲಿಲ್ವಾ?
ಚೆನ್ನಾಗಿತ್ತು, ಬಟ್ ಅಮಾವಾಸ್ಯೆ ಅಂತ ಸ್ವಲ್ಪ ಅಷ್ಟೆ.
ಸುಳ್ಳು ಸುಳ್ಳು ಹೇಳ್ಬೇಡ್ರಿ, ಭಯ. ಹ್ಞೂ, ಸ್ವಲ್ಪ ಅಲ್ಲ, ನಂಗೆ ಜಾಸ್ತಿನೇ.
ಹೈಬ್ರಿಡ್ ಇವತ್ತಿನ ಓಡಿಸಿಲ್ಲ. ಹೆಂಗೆ ಬ್ರೋ ಇವೆಲ್ಲ ಓಡಿಸೋದು ಗಾಡಿಗಳನ್ನ?
ಮಾಮೂಲಿ ಎಲ್ಲ ಕಡೆ ಓಡಿಸ್ದಂಗೆ.
ಬಟ್ ಈ ಸ್ಟಾರ್ಟಿಂಗ್
ನಾನು ಬಡ್ಕೊಂತ ಇರ್ತೀನಿ ಅಂದ್ಬಿಟ್ಟು ಅಲ್ಲಿ ಹೋಗಿದ್ದಾರೆ. ಅದಕ್ಕೆ ಹೋಗಿರೋದು ಅವರಲ್ಲಿ ಕಿಚ್ತಾ ಇರ್ತಾರೆ ಇವಳಂತೂ.
ಇದು ಡಿಫ್ರೆಂಟ್ ಇದು. ಬೇಡವ ನಾನು ನಿಮ್ಮಪ್ಪ ನಿಂಗೆ?
ಡ್ಯಾಡಿ.
ಇಲ್ಲ ಇಲ್ಲ ಅಲ್ಲ.
ಬಾಡಿ. ಬಾಡಿ ಬಾಡಿ ಡಾಬಿ ಡಾಬಿ ಬಿಲು.
ಹೆಂಗಿತ್ತು ರೋಲರ್ ಕೋಸ್ಟರ್?
ಅಲ್ಲ, ಒಂದ್ ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ ನಿಮ್ಮಿಬ್ಬರಿಗೂ? ಏನ್ ಹಿಂಗ್ ಓಡಿಸ್ತಾರ ಗಾಡಿಗಳನ್ನ? ಏನಾಯ್ತು?
ಸಮಾಧಾನ.
ಇರೋ ಒಂದ್ ನಿಮಿಷ ಅಲ್ಲೇ.
ರೀ, ಹಾಫ್ ಕೋಟಿ ರೂಪಾಯಿ ಗಾಡಿ ಇದು.
ಯಾವ್ದು?
ಹಾಫ್ ಕೋಟಿ ರೂಪಾಯಿ ಗಾಡಿ ಇದೆ ನೋಡಿ, ಹೆಂಗ್ ತೆಗಿತಾವ್ ಡೋನ ಡಮಾರ್ ಡಿಮೀರ್ ಅಂತ. ಏ ಮಚ್ಚ, ಏನಾಗಿಲ್ಲ, ಟೆನ್ಷನ್ ಆಗ್ಬೇಡ.
ಹಂಗ ಓಡ್ಸೋದು ಗಾಡಿನ?
ಲಕ್ಷ್ಮಿ ಹೆಂಗ್ ಓಡಿಸೋದು?
ಲಕ್ಷ್ಮಿ ಅವ್ರ ನೆಟ್ಟಿಗೆ ಓಡ್ಸಿದ್ರು.
ಏನ್ ನೆಟ್ಟಿಗೆ ಓಡಿಸೋದು? ನೆಟ್ಟಿಗೆ ಓಡಿಸಿದ್ರೆ ಹಿಂದೆ ಬಂದ್ಬಿಡಕ್ಕಾಗುತ್ತಾ?
ಏ. ಏ, ನಾವ್ ಇವಾಗ ನಾವು ಓಡ್ಸಿದ್ರಲ್ವಾ, ನಿಮ್ಗಿಂತ ಲೇಟಾಗೆ ತಾನೇ ಬಂದು ಪಾರ್ಕ್ ಮಾಡಿದ್ದು.
ಕೇಳಲ್ಲ ಹೇಮಾನ.
ಏಮನೆಲ್ಲ ಯಾಕೆ ಕೇಳ್ಬೇಕು? ನಾನು ಕಾರಲ್ಲೇ ಇದಿಲ್ಲ.
ಇಷ್ಟೇನ ಸ್ಪೀಡು? ಇನ್ನೊಂದ್ ಸ್ವಲ್ಪ ಜೋರಾಗಿ ಓಡಿಸಿ.
ನೋಡ್ದಾ, ಕಲ್ತ್ಕೋ ಸ್ವಲ್ಪ.
ಕಲ್ತ್ಕೊ, ಮೇಲೆ ಹೋಗಿದ್ರೆ ಕಲ್ತ್ಕೊಬೇಕಿತ್ತು ಚೆನ್ನಾಗಿ. ಅಮಾವಾಸ್ಯೆ ಎಫೆಕ್ಟ್.
ಲಕ್ಷ್ಮಿ ಅವ್ರು ಓಡಿಸ್ತೀರಾ, ನಾನು ಹಿಂದೆ ಇದ್ಬಿಟ್ಟಿದ್ರಾ?
ಅವ್ ಹಿಂದೆ ಎಲ್ಲಿದ್ರೆ ಬೇರೆ ಕಾರ್ ಇದ್ದಿದ್ದು, ನಮ್ದಲ್ಲ.
ಬೊಂಬೆ ನಿಲ್ಸಿದ್ರು ವೈಟ್ ಕಲರ್.
ನೀವ್ ಅದಕ್ಕೆ ಹಿಂದಕ್ಕೆ ಬಂದಿದ್ದು.
ಹಾಯ್.
ಏನಮ್ಮ?
ಯಾಕೆ ರಂಜನ್ ಇವತ್ತು ನೀವು ಲೈಫ್ ಸ್ಟೈಲ್ ವ್ಲಾಗ್ ಮಾಡ್ತಾ ಇದ್ದೀರಾ?
ಫಸ್ಟ್ ಡ್ರೈವ್ ಫಾರ್ಚುನರ್ ಅಲ್ಲಿ.
ಬನ್ನಿ, ನಿಮ್ಮ ಫಾರ್ಚುನರ್ ಬಗ್ಗೆ ಹೇಳಿ ಬನ್ನಿ. ಸೊ ನೋಡಿ, ಇವಾಗ ಫೈನಲಿ ಇಷ್ಟು ಫಾರ್ಚುನರ್ ಇಟ್ಕೊಂಡು ಯಾಕೆ ಇವತ್ತು ಅಷ್ಟೊತ್ತು ವೇಟ್ ಮಾಡಿಸಿದ್ರಿ?
ಆಕ್ಚುಲಿ ಏನಂತಂದ್ರೆ, ನಾವು ನೀವು 12:30 ಅಷ್ಟೊತ್ತಿಗೆ ಬರ್ತೀರಾ ಅಂತ ಮೆಂಟಲ್ ಫಿಕ್ಸ್ ಆಗಿದ್ವಿ. ಸೊ ನಾವು ಹಂಗೆ ಪ್ಲಾನ್ ಮಾಡ್ಕೊಳ್ತೇವೆ. ಆಮೇಲೆ ಸಡನ್ ಆಗಿ ಡಿವಿ ಫೋನ್ ಮಾಡಿದಾಗ ಅಷ್ಟೊತ್ತಿಗೆ 8 ಗಂಟೆಗೆಲ್ಲ ನೀವು ಧ್ರುವ ತಾರಲ್ಲಿ ಇದ್ರಿ ಅಂತ.
ಹೌದು, 8 ಅಲ್ಲ, ಇನ್ನೂ ಬೇಗ.
ಆಮೇಲೆ ಬೇಗ ಬೇಗ ಎಲ್ಲ ಟ್ರೈ ಮಾಡಿದ್ವಿ, ಬಟ್ ಆಗಿಲ್ಲ.
ಸೊ ಇಲ್ಲಿ ನೋಡಿ, ಇವ್ರು ಆಲ್ರೆಡಿ ಇವ್ರ ವ್ಲಾಗ್ಸಲ್ಲಿ ಅಲ್ಲಿ ಇಲ್ಲಿ ಎಲ್ಲ ತೋರಿಸಿರ್ತಾರೆ. ಸೊ ಲಗೇಜ್ ಎಲ್ಲ ಆಚೆ ತೆಗೆ ನೋಡು, ಅಲ್ಲೋಡು ದೀಪು, ಕಲ್ಲು ಎಗ್ರದ್ ನೋಡಿರೋದು ಇಲ್ಲಿ ಎಲ್ಲಿ ಮಾರ್ಕ್ ಆಗಿದೆ ನೋಡಿ.
ಅದು ಗೊತ್ತು, ಅದು ಯಾವಾಗ ಆಗಿರೋದಂತಾನು ಗೊತ್ತು.
ನೋಡು ನೋಡು.
ನನ್ನ ಮಗನೇ, ಸುಮ್ಮನೆ ಇರು.
ಸೂರಜ್ ಬ್ರೋ ಒಂದ್ ಸೆಕೆಂಡ್ ಅನ್ಕೊಂಡ್ರು PPF ಮಾಡ್ಸಿಲ್ಲ, ದೇವರೇ ಕಾಪಾಡಪ್ಪ ನನ್ನ ಗಾಡಿನ ಕಲ್ಗಡಿಂದ. ಪೇಂಟ್ ಆದ್ರೂ ಪರವಾಗಿಲ್ಲ, ಮಾಡಿಸ್ಕೊಂಡ್ಬಿಡ್ತೀನಿ.
ಫುಲ್ ಚಾಟ್ ಫೋನಲ್ಲಿ. ಅಲ್ಲ, ಯಾಕೆ ನೀವಿಬ್ರು ಹಂಗೆ ಓಡಿಸ್ತಾ ಇದ್ರಿ?
ಏಯ್, ನಾವ್ ಹಂಗೆ ಓಡ್ಸೋದು.
ಹಾ, ನಮ್ಮ ಜೊತೆ ಬಂದಾಗ ಓಡಿಸ್ತಿರ್ಲಿಲ್ವಲ್ಲ?
ಅದಕ್ಕೆ ಡಿವಿ ಬರ್ಲಿ ಅಂತ ಕಾಯ್ತಾ ಒಂದ್ ಸ್ವಲ್ಪ ಎಕ್ಸೈಟ್ಮೆಂಟ್ ಇರುತ್ತೆ ಅಂತ.
ಏನು ಎಕ್ಸೈಟ್ಮೆಂಟು, ಅಬ್ಬಬ್ಬಬ್ಬ, ನಮಗಂತೂ ಫುಲ್ ಭಯ ಆಗ್ತಾಯಿತ್ತು.
ಆನೆಸ್ಟ್ಲಿ ಇಷ್ಟು ದೊಡ್ಡ ಗಾಡಿನ ಸ್ವಲ್ಪ ಕಷ್ಟನೇ ಆಯಿತು, ಬಟ್ ಎಕ್ಸಲೆಂಟ್.
ಅಲ್ಲಿ ಮಧ್ಯದಲ್ಲಿ ಡ್ರಿಫ್ಟ್ ಮಾಡಿದ್ರಿ ನೋಡಿದ್ರಾ?
ಹ್ಞೂ, ಮೇಲೆ ಹೋಗ್ಬಿಟ್ಟಿತ್ತು, ಮತ್ತೆ ಕೆಳಗಡೆ ಬಂತಲ್ಲ.
ಸುಯಿ ಟು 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 ಅಂತ ಬಂತಲ್ಲ.
ಅದೇನು ಅದ್ದಿ ಟಾಯ್ ಅನ್ಕೊಂಬಿಟ್ಟಿದ್ಯಾ?
ಫುಲ್.